ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತು ನಾನು ಹಳದಿ ಒಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಒಂದು ಒಳ್ಳೆ ಪ್ರಾಡಕ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಮನೆ ಮಂದಿ ಎಲ್ಲ ಕೂತ್ಕೊಂಡು ಮಾಡ್ಬೋದು. ಆ್ಯಂಡ್ ಇಲ್ಲಿ ನೋಡ್ಬೋದು, ಎರಡು ಸರ್ಕಲ್ ನಾನು ಕಟ್ ಮಾಡಿದ್ದೀನಿ. ಸರ್ಕಲ್ ಹೇಗಿದೆ ಅಂದರೆ ಒಂದು 10 ಸೆಂಟಿಮೀಟರ್ ಇದೆ, ಇನ್ನೊಂದು 20 ಸೆಂಟಿಮೀಟರ್ ಇದೆ, ಅಂದರೆ 5 ಸೆಂಟಿಮೀಟರ್ ಜಾಸ್ತಿ ಇದೆ. ನೀವು ಬೇಕಂದರೆ ಎರಡು ಸೈಜಲ್ಲೂ ಕೂಡ ಇದನ್ನು ಕಟ್ ಮಾಡ್ಕೋಬೋದು. ಆ್ಯಂಡ್ ನೋಡೋದಕ್ಕೆ ನಿಮಗೆ ಸ್ಟಾರ್ಟಿಂಗಲ್ಲಿ ಸೇಮ್ ಆಸ್ಪಾಸು ನನ್ನ ಪ್ರೀವಿಯಸ್ ವೀಡಿಯೋ ಥರನೇ ಕಾಣಿಸ್ಬಹುದು. ಬಟ್ ಆದರೆ ಪ್ರಾಡಕ್ಟು ತುಂಬಾ ಡಿಫ್ರೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಒಂದೇ ಥರದ ನೀವು ಈ ರೀತಿ ಸ್ಟಾರ್ಟಿಂಗಲ್ಲಿ ಮಾಡಿದಾಗೂ ಕೂಡ ಅದನ್ನು ಡಿಫ್ರೆಂಟ್ ಡಿಫ್ರೆಂಟ್ ಒಂದು ರಿಕ್ವೈರ್ಮೆಂಟ್ ಪ್ರಕಾರ ಕಟ್ ಮಾಡಿಕೊಂಡು ನೀವಿಲ್ಲಿ ಪ್ರಾಡಕ್ಟ್ಗಳನ್ನ ಸಪ್ಲೈ ಮಾಡ್ಬೋದು. ಓಕೆ, ಸುಮಾರು ಜನರಿಗೆ ಇವಾಗ ಕನ್ಫ್ಯೂಷನ್ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಯಾವ ರೀತಿ ನಾವಿಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಯಾವ ರೀತಿ ನಾವು ಕಾರ್ಡ್ಗಳನ್ನ ರೆಡಿ ಮಾಡ್ಬೋದು, ಯಾವ ರೀತಿ ಬಿಸ್ನೆಸ್ ಬ್ರ್ಯಾಂಡಾಗಿ ಒಂದು ಸ್ಟಾರ್ಟ್ ಮಾಡ್ಬೋದು ಅನ್ನೋದನ್ನು ಎಲ್ಲ ಐಡಿಯಾಸ್ಗಳನ್ನ ಕೊಡ್ತಾ ಹೋಗಿದ್ದೀನಿ ನಾನೆಲ್ಲ ವೀಡಿಯೋಸ್ಗಳಲ್ಲಿ. ಹೊಸಬರಿದ್ದರೆ ಹಳೆ ವೀಡಿಯೋಸ್ಗಳನ್ನ ಖಂಡಿತವಾಗ್ಲೂ ನೋಡಿ. ಓಕೆ, ಮತ್ತೊಂದು ಈ ಮಷಿನ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಈ ಮಷಿನ್ ತುಂಬ ಚೆನ್ನಾಗಿದೆ, ಯಾರಾದರೂ ಹೊಸಬರು ಇದ್ದೀರಿಪ್ಪ, ಸೊ ಮಷಿನ್ನ ನಾವು ತೊಗೋಬೇಕಂತ ಅಂದ್ಕೊಂಡಿದ್ದೀರಂದರೆ ಈ ರೀತಿ ಮಷಿನ್ಗಳನ್ನ ತೊಗೊಳ್ಳಿ. ಇದರಲ್ಲಿ ಸುಮಾರು ಥರದ ಒಂದು ವೆರೈಟೀಸ್ಗಳಿರುತ್ತೆ. ನೀವು ಸುಮಾರು ಥರದ ಒಂದು ಕೆಲಸಗಳನ್ನು ಈ ಒಂದೇ ಒಂದು ಮಷೀನಿಂದ ಮಾಡ್ಬೋದು. ಆ್ಯಂಡ್ ಮೂವಬಲ್ ಮಷಿನ್ ಇದೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ಈಸಿಯಾಗಿ ಕೈಲಿ ತೊಗೊಂಡು ಹೋಗ್ಬೋದು. ಆ್ಯಂಡ್ ಸ್ವಲ್ಪ ಹಳೆ ರಾಟಿಗಳಾದರೆ ಏನಾಗುತ್ತೆ ಅಂದರೆ ಹೊಲಿಗೆ ಮಷೀನು ಸ್ವಲ್ಪ ಮೂವಬಲ್ ಇರೋದಿಲ್ಲ. ಸೊ ಇಲ್ಲಿ ನೋಡ್ಬೋದು, ನಾನಿವಾಗ ಈ ರೀತಿ ರೌಂಡ್ ಸರ್ಕಲ್ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈ ರೀತಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಓಕೆ, ನೀವು ಯಾವುದಾದ್ರೂ ನಿಮಗೆ ಇಷ್ಟ ಆಗಿರುವಂಥ ಕಲರ್ಗಳನ್ನ ತೊಗೊಳ್ಳಿ. ಇಲ್ಲಿ ಕಲರ್ ಕಾಂಬಿನೇಷನ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಅದೇ ರೀತಿಯೇ ನೀವು ಬೇಕು ಅಂತಂದರೆ ಇಲ್ಲಿ ಯೂಸ್ ಮಾಡ್ಬೋದು. ಓಕೆ, ಸೊ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ಯಾಕಂದರೆ ನೀವು ಹೇಳ್ತಾ ಇದ್ರಿ ಕಲರ್ ಕೂಡ ಕಾಂಬಿನೇಷನ್ ಹೇಳಿ ಅಂತ. ಇಲ್ಲಿ ಅರ್ಧ ಚಂದ್ರಾಕಾರದಲ್ಲಿ ನಾನು ಹೊಲಿಗೆನ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಆ್ಯಂಡ್ ಮತ್ತೊಂದು, ನನ್ನ ಹತ್ರ ಟ್ರೈಪೋಡ್ ಇಲ್ಲ ಹಳೆಯದು, ಆ ರೀತಿ ಒಂದು ಮಷೀನ್ ಹೊಲಿಗೆನ ಇನ್ನೂ ಒಂದು ಸ್ವಲ್ಪ ಹತ್ತಿರದಿಂದ ತೋರಿಸೋದಕ್ಕೆ ಸ್ವಲ್ಪ ಬೇರೆ ಥರದ ಒಂದು ಇದನ್ನು ತೊಗೋಬೇಕಾಗುತ್ತೆ ಇನ್ಸ್ಟ್ರೂಮೆಂಟು. ಅದು ಏನಂತ ನನಗೂ ಗೊತ್ತಾಗ್ತಾ ಇಲ್ಲ, ಸೊ ಹೀಗಾಗಿ ಸ್ವಲ್ಪ ಲೇಟ್ ಆಗ್ತಾಯಿದೆ ಅಷ್ಟೇ. ಆ್ಯಂಡ್ ಇಲ್ಲಿ ನೋಡಿ, ಅರ್ಧ ಚಂದ್ರಾಕಾರದಲ್ಲಿ ನಾನು ಹೊಲಿಗೆ ಹಾಕಿ ಆಗಿದೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ಸ್ವಲ್ಪ ನಾನು ಜಾಗವನ್ನು ಬಿಡ್ತಾ ಇದ್ದೀನಿ. ಓಕೆ, ಸೊ ಕಂಪ್ಲೀಟ್ ನೀವು ಅರ್ಧ ಚಂದ್ರಾಕಾರದಲ್ಲಿ ಹೊಲಿಗೆ ಹಾಕಬೇಡಿ, ಸ್ವಲ್ಪ ಈ ರೀತಿ ಮಧ್ಯದಲ್ಲಿ ಅಥವಾ ಕೊನೆಯಲ್ಲಿ ಬಿಡ್ಬೋದು. ಓಕೆ, ಆ್ಯಂಡ್ ನಾನು ತೋರಿಸ್ತಾ ಹೋಗ್ತೀನಿ ಅದೇ ರೀತಿಯೇ ಪ್ರಾಡಕ್ಟ್ಗಳನ್ನ ರೆಡಿ ಮಾಡಿ ಕಂಪ್ಲೀಟ್ ಮನೆ ಮಂದಿ ಎಲ್ಲ ಕೂತ್ಕೊಂಡು ನೀವು ಮಾಡ್ಬೋದು. ಆ್ಯಂಡ್ ಇದು SALE ಆದರೂ ಕೂಡ ನೀವು ಎರಡೇ ಎರಡು ಪೀಸು, ಒಂದು ಪೀಸು ಕೂಡ ಇಲ್ಲಿ ಮಿನಿಮಮ್ದು 2 ಪೀಸು SALE ಆಗುತ್ತೆ ಈ ಪ್ರಾಡಕ್ಟು ಮಾರ್ಕೆಟಲ್ಲಿ. ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ನೀವು ಒಂದು ವೆರೈಟಿಗಳನ್ನ ಯೂಸ್ ಮಾಡ್ಬೋದು. ಹೇಗೆ ಮಾಡ್ಬೋದು ಅನ್ನೋದು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಒಂದು ಐಡಿಯಾ ಬಂದಂಗೆ ಆಗುತ್ತೆ ನಿಮಗೆ. ಆ್ಯಂಡ್ ಮತ್ತೊಂದು, ಯಾರಾದರೂ ಹೊಸಬರು ಇವಾಗ ಸ್ಟಾರ್ಟ್ ಮಾಡಿದ್ದೀರಿ, ಬಟ್ ನಿಮ್ಮದೆಲ್ಲ ಇವಾಗ ಪ್ರಾಡಕ್ಟ್ ಎಲ್ಲ ರೆಡಿಯಾಗಿದೆ, ಬಟ್ ಆರ್ಡರ್ಸ್ಗಳು ಬರ್ತಾ ಇಲ್ಲ ಅಂತಂದರೆ ನೀವು ನನಗೆ ಕಮೆಂಟ್ ಮಾಡಿ, ನನ್ನ ಕೈಲಾಗಿದ್ದು ನಾನು ಕೂಡ ಹೆಲ್ಪ್ ಮಾಡ್ತೀನಿ ನಿಮಗೆ ಆರ್ಡರ್ಸ್ಗಳು ಬರೋದಕ್ಕೆ. ಓಕೆ, ಆ್ಯಂಡ್ ಆರ್ಡರ್ಸ್ಗಳು ಬರುತ್ತೆ ಸ್ನೇಹಿತರೆ. ಓಕೆ, ಒಂದು ಸಾರಿ ನಿಮ್ಮ ಹೆಸರು ಪಬ್ಲಿಸಿಟಿ ಆದರೆ ಆರ್ಡರ್ಸ್ಗಳು ತಂತಾನೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಅರ್ಧ ಚಂದ್ರಾಕಾರದಲ್ಲಿ ನಾವೇನು ಹೊಲಿದು ಸ್ವಲ್ಪ ಬಿಟ್ಟಿದ್ವಿ, ಅದನ್ನೇನು ಮಾಡ್ತಿದ್ದು ಹೊರಗಡೆಯಿಂದ ಜಸ್ಟ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದನ್ನು ನೀವು ಸೂಜಿ ದಾರದಿಂದ ಮಾಡ್ಬೋದು. ಇವಾಗ ನಾನು ಏನು ಮಾಡ್ತಾ ತೋರಿಸಿದ್ದೀನಿ, ಇಷ್ಟೇ ನಿಮಗೆ ಬೇಕಾಗಿರುವಂಥ ಹೊಲಿಗೆ. ಓಕೆ, ಜಾಸ್ತಿ ಏನು ನೀವೇನಿಲ್ಲಿ ಹೊಲಿಗೆನ ಹಾಕಬೇಕಾಗಿಲ್ಲ. ಹೀಗಾಗಿ ನಾನು ಥಂಬ್ನೇಲಲ್ಲಿ ಸೂಜಿ ದಾರದಿಂದ ಕೂಡ ನೀವು ಇದನ್ನು ಮಾಡ್ಬೋದು ಅಂತ ಹೇಳಿದ್ದೀನಿ. ಸೂಜಿ ದಾರದಿಂದ ಇವಾಗ ನಾನು ಮಾಡಿ ತೋರ್ಸೋಕ್ಕಿಂತ ಇದು ನಾರ್ಮಲಿ ಹಾಗೇ ಒಂದು ಮಷೀನಲ್ಲಿ ಹೊಲಿಗೆ ಹಾಕ್ತಾಯಿದ್ದೀನಿ. ಓಕೆ, ಸೊ ನೀವು ಕೂಡ ಅಕಸ್ಮಾತ್ ಮಷೀನ್ ಇಲ್ಲಪ್ಪ ಅಂತಂದರೆ ನೀವು ಸೂಜಿ ದಾರವನ್ನು ಬಳಸಿ. So that is also good. ಎಲ್ಲರೂ ಕೂಡ ಯೂಸ್ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಸ್ವಲ್ಪ ಹೊಲಿಗೆ ಏನು ಹಾಕ್ತೀವಲ್ವ, ಸ್ವಲ್ಪ ಚಿಕ್ಕ ಚಿಕ್ಕ ಹೊಲಿಗೆಗಳನ್ನ ಹಾಕ್ತಾ ಹೋಗಿ. ಸೊ ಇವಾಗ ಒಳಗಿರೋ ಪಾರ್ಟನ್ನು ಆಚೆ ತರ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಆ್ಯಂಡ್ ಇವತ್ತಿಗೆ ನಾನು ನನ್ನ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ, ಅಂದರೆ ಪ್ರಾಪರಾಗಿ ಸ್ಟಾರ್ಟ್ ಮಾಡಿ ಒಂದು 3-3.5 ತಿಂಗಳಾಯಿತು ಸ್ನೇಹಿತರೆ. 3-3.5 ತಿಂಗಳಲ್ಲಿ ಇವಾಗ ನಂದು ಕಂಪ್ಲೀಟ್ ಏನು ನಾನು ಅಮೌಂಟ್ ಬಂದಿತ್ತಲ್ವ ಅದನ್ನು ಸೇವಿಂಗ್ ಮಾಡಿಟ್ಟಿದ್ದೀನಿ. ಎಷ್ಟಾಗಿದೆ ಏನು ಮತ್ತು ಯಾವ ರೀತಿ ಅದನ್ನು ನಾನು ನೆಕ್ಸ್ಟ್ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀನಿ, ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ ವಿಡಿಯೋನ ತಪ್ಪದೆ ಎಲ್ಲರೂ ಕೂಡ ನೋಡಿ. ಯಾರ್ಯಾರು ಹೊಸ ಬಿಸ್ನೆಸ್ ಮಾಡಬೇಕಂತ ಅಂದ್ಕೊಂಡಿದ್ದೀರಿ ಅವರಿಗೆ ತುಂಬಾ ಒಂದು ಮುಖ್ಯವಾಗಿರುತ್ತೆ. ಸೊ ಖಂಡಿತವಾಗ್ಲೂ ಆ ವಿಡಿಯೋ ನೋಡಿ, ಯಾಕಂದರೆ ಅದರಲ್ಲಿ ನಾನು ಜಸ್ಟ್ ಅಮೌಂಟ್ ಅರ್ನ್ ಮಾಡಿರೋದು ಹೇಳೋದಿಲ್ಲ, ಅದನ್ನು ನೆಕ್ಸ್ಟ್ ಯಾವ ರೀತಿ ನಾವು ಇದನ್ನು ಯುಟಿಲೈಸ್ ಮಾಡ್ತೀವಿ ಅನ್ನೋದನ್ನು ಕೂಡ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹೀಗಾಗಿಯೇ ನಾನು ಅಷ್ಟು ಇಷ್ಟು ಉಳಿಸಿ ಈ ಒಂದು ಮಷಿನ್ ತೊಗೊಂಡಿರೋದು. ಸೊ ಹೇಗೆ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಓಕೆ, ಆ್ಯಂಡ್ ಅದು ವಿಡಿಯೋ ನೋಡ್ತೀವಿ ಅಂತಂದರೆ ಪ್ಲೀಸ್ ನಂಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಜಾಸ್ತಿ ಯಾರು ಹೆಚ್ಚು ಅಂದರೆ ಕಮೆಂಟ್ಗಳು ಬಂದರೆ ಆ ವಿಡಿಯೋ ಆದಷ್ಟು ಬೇಗನೆ ನಾನು ಅಪ್ಲೋಡ್ ಮಾಡ್ತೀನಿ. ಎಷ್ಟಾಗಿದೆ ಹೇಗೆ ಮತ್ತು ಆ ಅಮೌಂಟ್ನ ನಾನು ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿ ಯೂಸ್ ಮಾಡ್ತೀವಿ ಅಥವಾ ಯೂಸ್ ಮಾಡಲ್ವಾ, ಸೊ ಎಲ್ಲವನ್ನು ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ನೀವು ನೋಡ್ತಾ ಇರ್ಬೋದು ಎರಡು ಪೀಸ್ಗಳು ಇವಾಗ ರೆಡಿಯಾಗಿದೆ. ಎರಡು ಪೀಸ್ಗಳನ್ನ ಏನು ಮಾಡಬೇಕಂದ್ರೆ ಅದಕ್ಕಿಂತ ಮುಂಚೆ ಒಂದು ಸಿಂಪಲಾಗಿ ಒಂದು ಈ ರೀತಿ ಪಟ್ಟಿನ ಕಟ್ ಮಾಡ್ಕೋತಾ ಇದ್ದೀನಿ. ಓಕೆ, ಸಿಂಪಲಾಗಿ, ಇದಕ್ಕೆ ಅಳತೆ ಅಂತಲ್ಲ, ಅಂದಾಜು ಅಂತ ತಗೊಳ್ಳಿ. ಸೊ ಈ ರೀತಿ ಪಟ್ಟಿ ಕಟ್ ಮಾಡಿಕೊಂಡು ಮಧ್ಯದಲ್ಲಿ ನಾನು ಮತ್ತೆ ಒಂದು ಪೀಸ್ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಅಂದಾಜಿನ ಮೇಲೆ ಒಂದು ನೋಡ್ಕೊಂಬಿಟ್ಟು ನೀವು ಕಟ್ ಮಾಡ್ಕೊಬೋದು. ಈ ಪ್ರಾಡಕ್ಟನ್ನು ನೋಡಿದ ಮೇಲೆ ನಿಮಗೂ ಕೂಡ ಗೊತ್ತಾಗುತ್ತೆ ಎಷ್ಟು ದೊಡ್ಡ ಪ್ರಾಡಕ್ಟ್ ನೀವು ಮಾಡ್ತೀರಿ. ಇವಾಗ ನೋಡಿ, ಕೊನೆಯಲ್ಲಿ ಎರಡು ಕೋಣೆಯನ್ನು ಈ ರೀತಿ ಒಳಗಡೆ ಮಡಚಿ ಈ ರೀತಿ ಒಂದು ಪಟ್ಟಿನ ನಾನು ಹೊಲಿದಿಟ್ಕೋತಾ ಇದ್ದೀನಿ. ನೀವು ಕೂಡ ಇದೇ ರೀತಿಯೇ ಮಾಡಬೇಕಾಗುತ್ತೆ, ಸ್ವಲ್ಪ ಚೆನ್ನಾಗಿ ಬರುತ್ತೆ ಪ್ರಾಡಕ್ಟು. ಇವಾಗ ಎರಡು ಪೀಸ್ ರೆಡಿಯಾಗಿದೆ. ಇವಾಗ ನಾನು ಸಿಂಪಲಾಗಿ ಸೂಜಿ ದಾರದಿಂದಲೇ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ನೀವು ಕೂಡ ಸೂಜಿ ದಾರದಿಂದಲೇ ಬಳಸಿ. ಓಕೆ, ಇವಾಗ ನೀವು ನೋಡೋದಕ್ಕೆ ಇದು ಬಟರ್ಫ್ಲೈ ಶೇಪ್ ಕಾಣಿಸ್ತಾ ಇದೆ, but this is not a butterfly. ನೀವು ನೋಡ್ತಾ ಇರಿ ನಾನು ಏನು ಮಾಡ್ತೀನಿ ಅಂತ ಹೇಳಿ, ಸ್ವಲ್ಪ ಚೇಂಜ್ ಇದೆ. ಓಕೆ, ಸೊ ಮೊದಲು ಇವಾಗ ಈ ರೀತಿ ಮಧ್ಯದಲ್ಲಿ ಸ್ವಲ್ಪ ರಿಂಕಲ್ಸ್ ಅಂದರೆ ಫ್ರಿಲ್ಗಳನ್ನ ಇಟ್ಕೊಂಡು ಮಧ್ಯದಲ್ಲಿ ಅಳತೆ ಕರೆಕ್ಟಾಗಿ ಇಟ್ಕೊಂಡು ಈ ರೀತಿ ಸೂಜಿ ದಾರದಿಂದ ಹೊಲಿಗೆನ ಹಾಕಬೇಕು. ಸೊ ನೋಡ್ತಾ ಇರಿ. ಇವಾಗ ನಾನು ಮಾಡ್ತಿರಿಸುವಂಥ ಪ್ರಾಡಕ್ಟ್ ಏನಿದೆ ಇದು ಬಟ್ಟೆ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಬಟ್ಟೆಗಳು ಸಿಗುತ್ತೆ ಇವಾಗೆಲ್ಲ ಮಾರ್ಕೆಟಲ್ಲಿ. ಸೊ ನೀವು ಸ್ವಲ್ಪ ಏನಾದರೂ ಇದು ಅಂತಾರಲ್ವ, ಏನು ತೆಳುವಾದ ಬಟ್ಟೆ ಆಯಿತು, ಸ್ವಲ್ಪ ನೀವು ಟ್ರಾನ್ಸ್ಪರೆಂಟ್ ಬಟ್ಟೆ ಆಯಿತು, ಆ್ಯಂಡ್ ಇನ್ನೊಂದು ಮತ್ತು ನೆಟ್ ಬಟ್ಟೆ ಅಂತ ಹೇಳ್ತೀವಿ. ನೆಟ್ ಬಟ್ಟೆ ತೊಗೊಂಡ್ರಂತೂ ತುಂಬ ಸೂಪರಾಗಿ ಇಲ್ಲಿ ಸೆಲೆಕ್ಷನ್ ಇದನ್ನಾಗುತ್ತೆ, ಆರ್ಡರ್ಸ್ಗಳು ಬರುತ್ತೆ, ಜನ ತುಂಬ ಸೆಲೆಕ್ಟ್ ಮಾಡ್ಕೋತಾರೆ, ತೊಗೋತಾರೆ. ಆ್ಯಂಡ್ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅಟ್ ಪ್ರೆಸೆಂಟ್ ಇವಾಗ ನನ್ನ ಹತ್ರ ನೆಟ್ ಬಟ್ಟೆಗಳಿಲ್ಲ, ಸೊ ಹೀಗಾಗಿ ನಾನು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಕೂಡ ಬಟ್ಟೆಯಿಂದ ತುಂಬ ಚೆನ್ನಾಗಿ ಬರುತ್ತೆ, ಡೀಸೆಂಟಾಗಿ ಬರುತ್ತೆ ನೋಡೋದಕ್ಕೆ. ಓಕೆ, ಸೊ ಇದನ್ನು ಕೂಡ ನೀವು ಮಾಡ್ಬೋದು. ಮನೇಲಿ ಯಾರಾದರೂ ಅಕ್ಕ ತಂಗಿ ತಮ್ಮ ಯಾರಾದರೂ ಇದ್ದಾರೆ, ಹೊಲಿಗೆ ಬರಲ್ಲಪ್ಪ ಅಂದರೂ ಕೂಡ ನೀವು ಒಂದ್ಸಾರಿ ಹೇಳ್ಕೊಟ್ರೆ ಅವರೇ ಮಾಡ್ತಾರೆ. ಸೊ ಹೀಗಾಗಿ ನಾನು ಈ ಪ್ರಾಡಕ್ಟ್ಗಳನ್ನ ಹೇಳ್ತಾ ಇದ್ದೀನಿ. ಯಾಕಂದರೆ ಒಬ್ಬರಿಂದ 500 1000 ಪ್ರಾಡಕ್ಟ್ಗಳನ್ನ ಕಂಪ್ಲೀಟ್ ಮಾಡಿಕೊಡೋದು ಅಷ್ಟೊಂದು ಈಸಿ ಇಲ್ಲ. ಯಾವಾಗ ನಾವು ಆರ್ಡರ್ಗಳನ್ನ ರಿಸೀವ್ ಮಾಡ್ತೀವಿ ಹೊರಗಡೆಯಿಂದ ಅಲ್ವಾ. ಮನೇಲಿ ಕೂಡ ಸುಮಾರು ಕೆಲಸ ಇರುತ್ತೆ ನಮ್ಮ ಹೆಣ್ಮಕ್ಳಿಗೆ. ಸೊ ಹೀಗಾಗಿ ನೀವೇನು ಮಾಡ್ಬೋದು ಅಂದರೆ ಮನೆಯವ್ರ ಹೆಲ್ಪ್ ತೊಗೋಬೋದು. ನಿಮ್ಮ ಅಬ್ಸೆನ್ಸಿ ಒಳಗೆ ನೀವು ಇಲ್ಲದೇ ಇರೋ ಟೈಮಲ್ಲಿ ಆ ಒಂದು ಇದು ಕೆಲಸವನ್ನು ಮತ್ತೊಬ್ರು ಯಾರಾದರೂ ಮಾಡೋ ಹಾಗಿರಬೇಕು ಅಂತ ಒಂದು ಬಿಸ್ನೆಸ್ ನೀವು ಮಾಡಿದರೆ ಸ್ವಲ್ಪ ಹೆಲ್ಪ್ ತೊಗೋಬೋದು. ನೀವೇ ಮಾಡಬೇಕಪ್ಪ ಅಂತಂದಾಗ ಏನಾಗುತ್ತೆ ಅಂದರೆ ಕಷ್ಟ ಆಗುತ್ತೆ. ಮನೆ ಕೆಲಸ ಕೂಡ ನೀವೇ ಮಾಡಬೇಕು, ಮನೆ ಎಲ್ಲ ಜವಾಬ್ದಾರಿ ನೀವೇ ನೋಡ್ಕೋಬೇಕು, ಪ್ಲಸ್ ನೀವು ಇಲ್ಲಿ ಕೂತ್ಕೊಂಡು ಕೂಡ ಮಾಡಬೇಕು. ಯಾಕಂದರೆ ಇವಾಗೆಲ್ಲ ಇಂಡಿಪೆಂಡೆಂಟ್ ಸಿಂಗಲ್ ಸಿಂಗಲ್ ನಾವು ಫ್ಯಾಮ್ಲಿಯರು ಇರ್ತೀವಿ, ಮಕ್ಕಳು ಕೂಡ ನೋಡ್ಕೋಬೇಕು. ಮತ್ತು ನಾವು ಕೂತಲ್ಲಿ ಯಾರಾದರೂ ಚಹಾ ತಂದು ಕೊಡ್ತಾರಾ, ಊಟ ತಂದು ಕೊಡ್ತಾರಾ, ಇಲ್ಲ. ಸೊ ನಾವೇ ಎಲ್ಲ ಎದ್ದು ಹೋಗಿ ಮಾಡಬೇಕಾಗುತ್ತೆ. ಸೊ ಹೀಗಾಗಿ ಈ ಎಲ್ಲ ಸಮಸ್ಯೆ ಬರುತ್ತೆ ನಾರ್ಮಲಿ ಇವಾಗ ನಾವು ಹೊಲಿಗೆ ಕೆಲಸ ಬಿಸ್ನೆಸ್ಸಾಗಿ ತೊಗೊಂಡಾಗ. ಹೀಗಾಗಿ ಈಸಿಯಾಗಿರುವಂಥ ಕೆಲಸವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕ್ಲಿಪ್ಸ್ಗಳು ಸಿಗುತ್ತೆ. ಈ ರೀತಿ ಕ್ಲಿಪ್ಸ್ಗಳನ್ನ ನೀವು ಇಲ್ಲಿ ಅಟ್ಯಾಚ್ ಮಾಡ್ಬೋದು. ಗ್ಲೂ ಗನ್ ಕೂಡ ಯೂಸ್ ಮಾಡ್ಬೋದು, ಈಸಿ ಆಗುತ್ತೆ. ಬಟ್ ಇಲ್ಲಿ ನಾನು ಹೊಲಿಗೆ ಹಾಕಿ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಸ್ಟಿಪ್ಪಾಗಿರಲಿ ಅಂತ ಹೇಳಿ. ಸೊ ನಾರ್ಮಲಿ ಈ ರೀತಿ ನಿಮಗೆ ಸಿಗುತ್ತಲ್ವ ಕ್ಲಿಪ್ಸ್ಗಳು, ಆ ಕ್ಲಿಪ್ಸ್ಗಳನ್ನ ಯೂಸ್ ಮಾಡಿ. ಆ್ಯಂಡ್ ಇಲ್ಲಿ ನಾನು ಯೆಲ್ಲೋ ಕಲರು ಮತ್ತು ಬ್ಲ್ಯಾಕ್ ಕಲರು ಕಾಂಬಿನೇಷನ್ ಮಾಡಿ ತೋರಿಸಿದ್ದೀನಿ. ಬಟ್ ಆದರೆ ನೀವು ಅದು ಬೇಡ ಅಂತಂದರೆ ಥ್ರೆಡ್ ಇರುತ್ತಲ್ವ, ಥ್ರೆಡ್ ಯೂಸ್ ಮಾಡಿ ಮೊದಲು ಏನು ಕ್ಲಿಪ್ಪಿಗೆ. ಅದಾದ ನಂತರ ನೀವು ಇಲ್ಲಿ ಬೇಕಂದರೆ ಇದನ್ನು ಆ್ಯಡ್ ಮಾಡ್ಬೋದು. ಓಕೆ, ಸೊ ಈ ರೀತಿ ಒಂದು ಐಡಿಯಾಸ್ಗಳನ್ನ ಕೊಡ್ತಾ ಇದ್ದೀನಿ. ಐಡಿಯಾಸ್ಗಳನ್ನ ಮತ್ತೆ ನೀವು ಕ್ರಿಯೇಟಿವಿಟಿ ಮಾಡಿ ಮಾರ್ಕೆಟಲ್ಲಿ ಪ್ರಾಡಕ್ಟ್ಗಳನ್ನ ರೆಡಿ ಮಾಡೋದು ಕೂಡ ನಿಮ್ಮದು ಕೂಡ ಸ್ವಲ್ಪ ನೀವು ಕೂಡ ಕ್ರಿಯೇಟಿವಿಟಿನ ಯೂಸ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಪ್ರಾಡಕ್ಟ್ನ ರೆಡಿ ಮಾಡಿದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನೊಂದು ಫ್ಯಾಬ್ರಿಕ್ ಗ್ಲೂ ಯೂಸ್ ಮಾಡ್ತಾ ಇದ್ದೀನಿ. ಇದು ಫ್ಯಾಬ್ರಿಕ್ ಗ್ಲೂ ನಿಮಗೆ ನಾರ್ಮಲಿ ಎಲ್ಲ ಸ್ಟೇಷ್ನರಿ ಒಂದು ಶಾಪಲ್ಲಿ ಸಿಗುತ್ತೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 20ರಿಂದ 25 ರೂಪಾಯಿ ಒಳಗಡೆ ಇದೆ ಅಂತ ಅನ್ಕೋತೀನಿ. ಆ್ಯಂಡ್ ಹೋಲ್ಸೇಲಲ್ಲಿ ತೊಗೊಂಡ್ರೆ ಇನ್ನೂ ಕಡಿಮೆ ಸಿಗುತ್ತೆ ನಿಮಗೆ ಇದು ಅಮೌಂಟು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ, ನಾವಿರೋ ಕಡೆ ಏನಿದೆ ಅಂದರೆ ಹೋಲ್ಸೇಲ್ ಇದೆ ಆ್ಯಕ್ಚುಲಿ. ನಾವಿರೋ ಒಂದೇನು ಪ್ಲೇಸಲ್ಲಿ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆಯೇ ನಾನು ಡೆಲ್ಲಿ ನಾರ್ತ್ ಇಂಡಿಯಾದಲ್ಲೇ ಇರ್ತೀವಿ. ಸೊ ಹೀಗಾಗಿ ನಮಗೆ ಎಲ್ಲ ಏನು ಇದನ್ನಿರುತ್ತೆ, ಇನ್ಸ್ಟ್ರೂಮೆಂಟ್ಸ್ಗಳಿರುತ್ತೆ, ಏನೋ ಒಂದು tailoring ರಿಲೇಟೆಡ್ ಆಯಿತು, ಎಲ್ಲ ಹೋಲ್ಸೇಲಾಗಿ ಸಿಗುತ್ತೆ. ಇದೇ ಆಲ್ ಓವರ್ ಇಂಡಿಯಾ ಎಲ್ಲ ಕಡೆ ಕೂಡ ಸಪ್ಲೈ ಆಗುತ್ತೆ. ಅದು ಬಟ್ಟೆಯಿಂದ ಹಿಡಿದು ಎವ್ರಿಥಿಂಗ್ ಎಲ್ಲ ಒಂದು ಪ್ರಾಡಕ್ಟ್ಸ್ಗಳು ಹೋಲ್ಸೇಲ್ ಫ್ಯಾಕ್ಟ್ರೀಸ್ಗಳು ರೆಡಿ ಆಗೋದು ಕೂಡ ಈ ಕಡೆಯೇ. ಸೊ ಜಾಸ್ತಿ ಪ್ರಾಡಕ್ಟ್ಗಳು ನಾವು ಯಾವುದೇ ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೂ ಕೂಡ ಸೊ ಅವುಗಳದ್ದು ನಾನು ಆಲ್ಮೋಸ್ಟ್ ಇಲ್ಲಿ ಪರ್ಚೇಸ್ ಮಾಡಿರ್ತೀವಿ. 120 ಪೀಸು, 25 ಪೀಸು ಸೊ ತೊಗೊಳ್ತೀವಿ. ಒಂದು SALE ಕೂಡ ಆಗುತ್ತೆ ನನಗೆ. ಈ ಎಲ್ಲ ಒಂದು ಗ್ಲೂ ಏನಿದೆ ಅಲ್ವಾ, ಈ ಗ್ಲೂ ಏನಿದೆ ಅದು ಕೂಡ SALE ಮಾಡ್ತೀನಿ. ಇಲ್ಲ ಅಂತಂದರೆ ನಾರ್ಮಲಿ ಯಾರು ಬರ್ತಾರಲ್ಲ ಅವರು ಕೂಡ ತೊಗೋತಾನೆ ಇರ್ತಾರೆ. ಏನಾದರೂ ಎಕ್ಸ್ಟ್ರಾ ನಮ್ಮ ಹತ್ರ ಏನಾದರೂ ಇದ್ದರೆ ಈ ರೀತಿ ರಿಲೇಟೆಡು ಸೊ ಅಂತ ನಾನು SALE ಮಾಡ್ಬೋದು. ರೆಡಿಮೇಡ್ ಈ ರೀತಿ ಕ್ಲಿಪ್ಸ್ಗಳು ಸಿಗುತ್ತೆ, ಅವು ಕೂಡ ಹೋಲ್ಸೇಲಲ್ಲಿ ನಿಮ್ಗೆ ಸಿಗುತ್ತೆ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಆದರೆ ನಿಮ್ಗೆ ತೋರಿಸ್ತೀನಿ. ಅದನ್ನು ಕೂಡ ನೀವು ಅಟ್ ಎ ಟೈಮ್ ಯಾರಿಗಾದ್ರೂ ನಮಗೆಲ್ಲ ಮಾಡೋಕ್ಕಾಗಲ್ಲಪ್ಪ ಅಂದರೆ ಹೋಲ್ಸೇಲಾಗಿ ಪರ್ಚೇಸ್ ಮಾಡ್ಬೋದು. ಆದರೂ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಬೇಕು ಅಂದ್ರೆ ನೀವು ಪರ್ಚೇಸ್ ಮಾಡೋದಕ್ಕೆ ಇದನ್ನು ಮಾಡ್ಬೋದು. ಓಕೆ, ಅದಕ್ಕೂ ಕೂಡ ಹೇಳ್ತೀನಿ.
ಓಕೆ, ಸೊ ಯಾಕಂದರೆ ಎಲ್ರಿಗೂ ಸ್ಟಿಚ್ ಮಾಡೋಕ್ಕಾಗಲ್ಲ, ಎಲ್ರಿಗೂ ಮನೆಯಿಂದ ಬಿಸ್ನೆಸ್ ಮಾಡಬೇಕಾಗಿರುತ್ತೆ, ಬಟ್ ಎಲ್ರಿಗೂ ಅಷ್ಟೊಂದು ಟೈಮ್ ಇರೋದಿಲ್ಲ ಅಂತ ಅನ್ಕೋತೀನಿ. ಯಾರಿಗೆ ಟೈಮ್ ಇದೆಯೋ ನಿಮ್ಮದೇ ಆದಂಥ ಓನ್ ಕ್ರಿಯೇಟಿವಿಟಿ ಮಾಡಿ SALE ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಯಾರಿಗೆ ಆಗ್ತಾಯಿಲ್ಲಪ್ಪ, ರೆಡಿಮೇಡ್ ಖರೀದಿ ಮಾಡಿ, ಹೋಲ್ಸೇಲ್ ರೇಟಲ್ಲಿ ಖರೀದಿ ಮಾಡಿ. ಅಂದರೆ ಒಂದು ಪೀಸ್ ಏನಿರುತ್ತಲ್ವ, ಇದು ಒಂದು ಪೀಸ್ ನಿಮಗೆ ಹೋಲ್ಸೇಲಲ್ಲಿ ತೊಗೊಂಡ್ರೆ 1 ರೂಪಾಯಿಗೆ 2 ಬರುತ್ತೆ, ಆ ರೀತಿ ಹೋಲ್ಸೇಲ್ ಇರುತ್ತೆ. ತುಂಬ ಹಣ ನಮ್ಮದು ಉಳಿಯುತ್ತೆ. ಸೊ ಅಂಥ ಹೋಲ್ಸೇಲ್ ಡೀಲರ್ ನಾವು ಹಿಡಿಬೇಕಾಗುತ್ತೆ. ಅವರಿಂದ ನಾವು ಪರ್ಚೇಸ್ ಮಾಡಿದಾಗ ನಮಗೆ ಕರ್ನಾಟಕದಲ್ಲಿ SALE ಮಾಡಿದಾಗ ನಮಗೆ ಹಣ ತುಂಬ ಕೈಯಲ್ಲಿ ಉಳಿಯುತ್ತೆ. ಇದನ್ನು 10 ರೂಪಾಯಿ ಪೀಸ್ ಮಾರಿದ್ರು ಕೂಡ ನಿಮ್ಮ ಹತ್ರ 9 ರೂಪಾಯಿ ಉಳಿತಾ ಇದೆ. ಸೊ ಆ ರೀತಿ ಬಿಸ್ನೆಸ್ ನಾವು ಮಾಡಬೇಕಾಗತ್ತೆ. ಇವಾಗ ನಾವು 5 ರೂಪಾಯಿ ಖರೀದಿ ಮಾಡ್ಕೊಂಬಂದ್ವಿ, 10 ರೂಪಾಯಿ ಮಾರಕ್ಕೆ ಹೋದರೆ ಜನ ಅಂತಾರೆ ಮಾರ್ಕೆಟಲ್ಲಿ ಇವಾಗ ಹೋದರೆ 5 ರೂಪಾಯಿ ಸಿಗ್ತಾ ಇದೆ, ಯಾಕೆ ನಾವು 10 ರೂಪಾಯಿ ಕೊಡಬೇಕು ಅಂತ. ಅದಕ್ಕೆ ಆ ಥರದ್ದು ಹೋಲ್ಸೇಲ್ ಡೀಲರ್ಸ್ ಎಲ್ಲಿದ್ದಾರೆ ಯಾವ ರೀತಿ ನೋಡಿಕೊಂಡು ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಇಲ್ಲಿ ಈ ರೀತಿ ಆರೆಂಜ್ ಕಲರಲ್ಲಿ ಕೂಡ ನೀವು ಮಾಡ್ಬೋದು ಆ್ಯಂಡ್ ಯೆಲ್ಲೋ ಕಲರಲ್ಲಿ ಕೂಡ ಕ್ಲಿಪ್ಗಳನ್ನ ರೆಡಿ ಮಾಡಿ ಮಾರ್ಬೋದು. ಇದು ಹೇಗೆ ಅನ್ನಿಸ್ತು ನಿಮಗೆ ಈ ಐಡಿಯಾ? ಪ್ಲೀಸ್ ನಂಗೆ ಕಮೆಂಟ್ ಮಾಡಿ. ಮತ್ತು ಯಾವ್ಯಾವ ಊರಿಂದ ನಾನು ವೀಡಿಯೋಸ್ ನೋಡ್ತಾ ಇದ್ದೀರಿ ಸ್ನೇಹಿತರೆ, ಪ್ಲೀಸ್ ಕಮೆಂಟ್ ಮಾಡಿ, ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಓಕೆ, ಸೊ ಮುಂದಿನ ನೋಡೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.